ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ? Welcome to my channel. ಬನ್ನಿ ಫ್ರೆಂಡ್ಸ್, ಇವತ್ತು ಅಮ್ಮ ಏನು ಮಾಡ್ತಿದ್ದಾರೆ ಅಂತ ನೋಡೋಣ. ಅಮ್ಮ ಇವತ್ತು ಜ್ಯೂಸ್ ಮಾಡ್ತಿದ್ದಾರೆ. ಕ್ಯಾರೆಟು ಮತ್ತು ಬೀಟ್ರೂಟ್ ಜ್ಯೂಸ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾರೆ. ಅದಕ್ಕೆ ಏನೆಲ್ಲ ತೊಗೊಂಡಿದ್ದಾರೆ ಅಂದರೆ, ಬೀಟ್ರೂಟ್ ತೊಗೊಂಡಿದ್ದಾರೆ ಒಂದು, ಎರಡು ಕ್ಯಾರೆಟ್ ತೊಗೊಂಡಿದ್ದಾರೆ, ಒಂದು ಸೌತೆಕಾಯಿ ತೊಗೊಂಡಿದ್ದಾರೆ, ಮತ್ತು ಸ್ವಲ್ಪ ಪು ಸ್ವಲ್ಪ ಪುದೀನ ತೊಗೊಂಡಿದ್ದಾರೆ, ಮತ್ತು ಒಂದೆರಡು ಆಮ್ಲ ತೊಗೊಂಡಿದ್ದಾರೆ, ನೆಲ್ಲಿಕಾಯಿ ತೊಗೊಂಡಿದ್ದಾರೆ, ಕಟ್ ಮಾಡಿ ಇಟ್ಕೊಂಡಿದ್ದಾರೆ ಬೀಜ ತೆಕ್ಕೊಂಡು. ಬನ್ನಿ ಫ್ರೆಂಡ್ಸ್, ಇವಾಗ ಇದನ್ನು ಹೇಗೆ ಮಾಡ್ತಾರೆ ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಇವಾಗ ಅಮ್ಮ ಎಲ್ಲನೂ ಜಾರಿಗೆ ಹಾಕೋತಾ ಇದ್ದಾರೆ. ಏನೆಲ್ಲ ನಾನು ಇವಾಗ ತೋರಿಸಿದ್ನೋ ನಿಮಗೆ ಅದೆಲ್ಲ ಜಾರಿಗೆ ಹಾಕೋತಾ ಇದ್ದಾರೆ. ಇವಾಗ ಇದನ್ನೆಲ್ಲ ರುಬ್ಕೋತೀರಾ ಅಮ್ಮ?
ಹ್ಞೂ, ರುಬ್ಕೊಂಡು ಫಿಲ್ಟ್ರ್ ಮಾಡ್ಕೋಬೇಕು.
ಹ್ಞೂ ನೋಡಿ ಫ್ರೆಂಡ್ಸ್, ಇವಾಗ ಅಮ್ಮ ಎಲ್ಲ ರುಬ್ಕೋತಿದ್ದಾರೆ. ನೋಡಿ, ಈ ರೀತಿ ಚೆನ್ನಾಗಿ ನೈಸಾಗಿ ರುಬ್ಕೋಬೇಕು, ಮತ್ತು ಈ ರೀತಿ ಸೋಸ್ಕೋಬೇಕು ಜಾಲರಿಲಿ. ಫ್ರೆಂಡ್ಸ್, ಇದು ತುಂಬ ಹೆಲ್ತಿ ಜ್ಯೂಸು. ಇವಾಗ ಸಮ್ಮರ್ ಟೈಮಲ್ಲಿ ಊಟ ಮಾಡೋಕ್ಕಾಗಲ್ಲ, ಸೆಕೆಗೆ ಹೊಟ್ಟೆ ಹಸಿವು ಆಗಲ್ಲ, ಏನಾದರೂ ಜ್ಯೂಸ್ ಕುಡಿಬೇಕು ಅಂತ ಅನಿಸುತ್ತೆ. ಹಾಗಾಗಿ ಈ ಥರ ಜ್ಯೂಸ್ಗಳು ಕುಡಿದ್ರೆ ಹೆಲ್ತಿಯಾಗೂ ಇರುತ್ತೆ, ಹೊಟ್ಟೆನೂ ತುಂಬುತ್ತೆ, ಹಶುನೂ ಆಗಲ್ಲ, ಹೊಟ್ಟೆ ಹಶು ಆಗಲ್ಲ, ಎನರ್ಜಿ ಇರುತ್ತೆ.
ಬ್ಲಡ್ ಇದಾಗ್ತದೆ.
ಯಾಕೆಂದರೆ ಬೀಟ್ರೂಟಿಂದ
ಒಂದು ಪ್ಲೇಟ್ ಕೊಡಿಲ್ಲ.
ಬೀಟ್ರೂಟು ಹಿಮೋಗ್ಲೋಬಿನ್ ಜಾಸ್ತಿ ಮಾಡುತ್ತೆ. ಆಲ್ಮಂಡು ಇದು ಸಾರಿ ಇದು ಆಮ್ಲ, ನೆಲ್ಲಿಕಾಯಿ, ನೆಲ್ಲಿಕಾಯಿಯು ಆರೋಗ್ಯಕ್ಕೆ ಒಳ್ಳೆಯದು, ಕೂದಲಿಗೆ ಒಳ್ಳೆಯದು. ನೋಡಿ, ಈ ರೀತಿ ಚೆನ್ನಾಗಿ ನೈಸಾಗಿ ರುಬ್ಕೋಬೇಕು.
ಎಳ್ದಕ್ಕೆ ಬೇಕಾಗ್ತದೆ.
ಅಮ್ಮ, ಇದು ರುಬ್ ಅದು ಚೆನ್ನಾಗಿ ನೈಸಾಗಿ ರುಬ್ಬಿ ಈ ಥರ ಕುಡಿದ್ರೆ, ಹಾಗೆ ಕುಡಿದ್ರೆ ಸರಿ ಹೋಗಲ್ವಾ?
ಹಾಗೆ ಕುಡಿಬಾರ್ದು.
ಸೋಸ್ಕೋಬೇಕಲ್ಲ.
ಹ್ಞೂ, ಹಾಗೆ ಕುಡಿ.
ಇದನ್ನು ಏನು ವೇಸ್ಟ್ ವೇಸ್ಟ್ ಆಗಲ್ಲ ಫ್ರೆಂಡ್ಸ್. ಇದನ್ನು ಬೇಕಾದ್ರೆ ಚಪಾತಿ ಮಾಡ್ತೀವಲ್ಲ, ಪರಾಟ ಚಪಾತಿ, ಚಪಾತಿ ಹಿಟ್ಟಿಗೆ ಹಾಕ್ಕೊಂಡು ಕಲಿಸ್ಕೋಬೋದು ಫ್ರೆಂಡ್ಸ್. ವೇಸ್ಟ್ ಆಗಲ್ಲ, ಯಾವುದು ವೇಸ್ಟ್ ಆಗಲ್ಲ. ಪ್ರತಿ ಒಂದು ಐಟಮಲ್ಲೂ ಏನಾದರೂ ಮಾಡ್ಬೋದು, ವೇಸ್ಟ್ ಮಾಡೋದಕ್ಕೆ ಆಗಲ್ಲ.
ವೇಸ್ಟ್ ಮಾಡಲೇಬಾರ್ದು ಈಗ.
ನೋಡಿ, ಇಲ್ಲಿ ಜ್ಯೂಸ್ ಆಗುತ್ತೆ, ಮತ್ತು ಈ ಮಿಕ್ಕಿದ್ರಲ್ಲಿ ಹಿಟ್ಟಿಗೆ ಹಾಕಿ ಕಲಸಿದ್ರೆ ಪರಾಟ ಆಗುತ್ತೆ ಅಲ್ಲಮ್ಮ?
ಹ್ಞೂ,
ಅಯ್ಯೋ, ಆಫೇ ಆಗೋಗದಮ್ಮ. ನೋಡಿ ಫ್ರೆಂಡ್ಸ್, ಇವಾಗ ಅಮ್ಮ ಗ್ಲಾಸ್ ತೊಗೊಂಡಿದ್ದಾರೆ. ನೋಡಿ ಫ್ರೆಂಡ್ಸ್, ರುಚಿಕರವಾದ ಜ್ಯೂಸ್ ಇದು. ಟೇಸ್ಟಿ ಇರುತ್ತೆ, ಹೆಲ್ತಿ ಇರುತ್ತೆ. ಈ ಬೇಸಿಗೆ ಕಾಲಕ್ಕೆ ತುಂಬ ಒಳ್ಳೆಯದಿದು ಜ್ಯೂಸು.
ಬೆಳಗ್ಗೆ ಹೊತ್ತು ಕುಡಿದ್ರೆ ಇನ್ನೂ ಒಳ್ಳೆಯದು.
ಖಾಲಿ ಹೊಟ್ಟೆಲಿ ಕುಡಿದ್ರಂತೂ ಇನ್ನೂ ಒಳ್ಳೇದಾಗುತ್ತೆ. ಬ್ರೇಕ್ಫಾಸ್ಟ್ ನಾವು ಮಾಡೋ ಅವಶ್ಯಕತೆ ಇಲ್ಲ. ಇದು ಕುಡಿದ್ರೆ ನಾವು ಆರಾಮಾಗಿ ಒಂದು ಎರಡು ಅವರ್ ಮೂರು ಅವರ್ ಇರ್ಬೋದು. ಯಾಕೆಂದರೆ ಅಷ್ಟು ಪ್ರೋಟೀನ್ ಇದೆ ಇದರಲ್ಲಿ. ಹಾಗಾಗಿ ಬೆಳಿಗ್ಗೆ ಹೊತ್ತು ಕುಡಿದ್ರೆ ನಮಗೆ ಒಂದು ಎರಡು ಮೂರು ಅವರ್ ಆರಾಮಾಗಿರ್ಬೋದು. ಬ್ರೇಕ್ಫಾಸ್ಟ್ ಬೇಕು ಅಂತ ಅನಿಸೋದಿಲ್ಲ. ತುಂಬ ಒಳ್ಳೆಯದು ನೋಡಿ. ಈ ಟೈಮಲ್ಲಿ ಸಮ್ಮರಲ್ಲಂತೂ ತುಂಬಾ ಬೆನಿಫಿಟ್ ಇದೆ ಇದರಲ್ಲಿ. ಅಮ್ಮ ತೋರಿಸ್ಕೊಟ್ಟಿರೋ ಜ್ಯೂಸು ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಮನೇಲಿ ಮಾಡಿ ಕುಡ್ದು ಹೇಗೆ ಬಂದಿದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ನಮ್ಮ ಅಮ್ಮ ತೋರಿಸ್ಕೊಟ್ಟಿರೋ ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಬಾಯ್, thank you.